ಆತ್ಮೀಯ ಮಕ್ಕಳೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ತರಗತಿಗೆ ಸ್ವಾಗತ. ಸೊ ಇಂದಿನ ತರಗತಿಯಲ್ಲಿ ನಾವು ಪಾಠ 3 ಸ್ವಾತಂತ್ರ್ಯ ದಿನಾಚರಣೆ. ಸೊ ಈ ಪಾಠದಲ್ಲಿ ಬರುವಂತಹ ಪದಗಳ ಅರ್ಥಗಳನ್ನು ನಾವು ತಿಳಿದುಕೊಳ್ಳೋಣ. ಸೊ ಒನ್ ಬೈ ಒನ್ ಆಗಿ ನಾನು ಹೇಳ್ತಾ ಹೋಗ್ತೇನೆ. ಸೊ ಗಮನವಿಟ್ಟು ಕೇಳಿ. ಓಕೆ, ಸೊ ಇವತ್ತಿನ ಟಾಪಿಕ್ ಅಂದರೆ ಇವತ್ತಿನ ನಮ್ಮ ವಿಷಯ ಏನಂದರೆ ಪದಗಳ ಅರ್ಥ, ಅಂದರೆ ವರ್ಡ್ಸ್ ಮೀನಿಂಗ್. ಸೊ ಯಾವ್ಯಾವ ಪದಗಳು ಬರುತ್ತವೆ ಈ ಪಾಠದಲ್ಲಿ ಬರುವಂತಹ ಹೊಸ ಪದಗಳು ಅಥವಾ ನಿಮಗೆ ತಿಳಿದೇ ಇರುವಂತಹ ಪದಗಳ ಅರ್ಥಗಳನ್ನು ನಾವೀಗ ನೋಡ್ಕೊಂಡು ಬರೋಣ. ಓಕೆ, ಮೊದಲನೇದಾಗಿ ರಾಷ್ಟ್ರ. ರಾಷ್ಟ್ರ ಅಂದ್ರೇನು? ದೇಶ ಅಲ್ವಾ? ಸೊ ನಮ್ಮ ದೇಶ ಯಾವುದು? ಭಾರತ, ಹೌದಾ? ಸೊ ರಾಷ್ಟ್ರ ಅಂದರೆ ದೇಶ. ನೆಕ್ಸ್ಟ್ ಸರದಿ ಅಂದರೆ ಏನು? ಅನುಕ್ರಮ, ಅಂದರೆ ಕ್ಯೂ ಅಂತ ಹೇಳ್ತೀವಲ್ಲ, ಲೈನ್ ಆಗಿ ಬರ್ರಿ ಅಂತ ಹೇಳ್ತೀವಲ್ಲ, ಸೊ ಅದಕ್ಕೆ ಏನಂತ ಹೇಳ್ತೀವಿ? ಅನುಕ್ರಮ, ಅಂದರೆ ಸರದಿ ಅಂದರೆ ಅನುಕ್ರಮ. ನಂತರ ಸ್ವಾಭಿಮಾನ ಅಂದರೆ ಆತ್ಮಗೌರವ, ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳ್ತೀವಲ್ಲ, ಅದು ಸ್ವಾಭಿಮಾನ ಅಂದರೆ ಆತ್ಮ ಗೌರವ. ನೆಕ್ಸ್ಟ್ ಬರುವಂತಹ ಪದ ಸ್ಪರ್ಧೆ. ಸ್ಪರ್ಧೆ ಅಂದ್ರೇನು? ಪೈಪೋಟಿ, ಅಂದರೆ ಕಾಂಪಿಟೇಷನ್ ಅಂತ ಅರ್ಥ. ಸ್ಪರ್ಧೆ ಅಂದರೆ ಪೈಪೋಟಿ. ನೆಕ್ಸ್ಟು ತಳಿರು. ತಳಿರು ಅಂದರೆ ಚಿಗುರು, ಸ್ಪೌಟ್ಸ್ ಅಂತ ಹೇಳ್ತೀವಲ್ವ ನಾವು ಇಂಗ್ಲೀಷಲ್ಲಿ, ಅದು ತಳಿರು ಅಂದರೆ ಚಿಗುರು. ನೆಕ್ಸ್ಟು ಅಭಿಪ್ರಾಯ. ಅಭಿಪ್ರಾಯ ಅಂದರೆ ಅನಿಸಿಕೆ, ಅಂದರೆ ಇನ್ನೊಬ್ಬರ ಒಂದು ಒಪಿನಿಯನ್ ಕೇಳೋದು ಅಂತ ಹೇಳ್ತೀವಲ್ಲ ಅದು. ಸೊ ಅಭಿಪ್ರಾಯ ಅಂದರೆ ಏನು ಮಕ್ಕಳೇ? ಅನಿಸಿಕೆ. ಓಕೆ, ಸೊ ನೆಕ್ಸ್ಟ್ ಪದ ಧ್ವಜಸ್ತಂಭ. ಸೊ ಧ್ವಜಸ್ತಂಭ ಅಂದರೆ ನಾನು ಎಕ್ಸ್ಪ್ಲನೇಷನ್ ಮಾಡುವಾಗ ಹೇಳಿದ್ದೀನಿ ನಿಮಗೆ ಅಲ್ವಾ? ಸೊ ಬಾವುಟ ಹಾರಿಸುವಂತಹ ಒಂದು ಕಂಬಕ್ಕೆ ನಾವೇನು ಹೇಳ್ತೀವಿ? ಧ್ವಜಸ್ತಂಭ ಅಂತ ಹೇಳ್ತೀವಿ. ಇದು ಆಲ್ಮೋಸ್ಟ್ ನಮ್ಮ ಸ್ಕೂಲ್ ಮುಂದ್ಗಡೆ ಇರುತ್ತೆ, ಎಲ್ಲ ಸ್ಕೂಲ್ ಮುಂದ್ಗಡೆನೂ ಈ ಧ್ವಜಸ್ತಂಭ ಇರುತ್ತೆ. ಸೊ ನೆಕ್ಸ್ಟ್ ಬರುವಂತಹ ಒಂದು ಶಬ್ದ ಭಾವಚಿತ್ರ. ಭಾವಚಿತ್ರ ಅಂದರೆ ವ್ಯಕ್ತಿಯ ಚಿತ್ರ, ಅಂದರೆ ವ್ಯಕ್ತಿಯ ಒಂದು ಚಿತ್ರವನ್ನು ಒಳಗೊಂಡಂತಹ ಒಂದು ಚೌಕಟ್ಟಿಗೆ ಏನಂತ ಹೇಳ್ತೀವಿ ನಾವು? ಭಾವಚಿತ್ರ. ಭಾವಚಿತ್ರ ಅಂದರೆ ಏನು? ವ್ಯಕ್ತಿಯ ಚಿತ್ರ. ಸೊ ನೆಕ್ಸ್ಟ್ ಪದ ಆಮಂತ್ರಿಸು. ಆಮಂತ್ರಿಸು ಅಂದರೆ ಆಹ್ವಾನಿಸುವುದು, ಅಂದರೆ ಇನ್ವಿಟೇಷನ್ ಮಾಡೋದು, ಇನ್ವೈಟ್ ಮಾಡೋದು. ಸೊ ಆಮಂತ್ರಿಸುವುದಂದರೆ ಇನ್ವೈಟ್ ಮಾಡೋದು. ನೆಕ್ಸ್ಟ್ ಒನ್ ನೆರೆ. ನೆರೆ ಅಂದರೆ ಒಟ್ಟಾಗು, ಗುಂಪು ಸೇರು, ಅಂದರೆ ಗ್ರೂಪ್ ಆಗಿರುವುದು, ಎಲ್ಲರೂ ಜೊತೆಗೆ ಸೇರುವುದಕ್ಕೆ ಏನಂತ ಹೇಳ್ತೀವಿ? ನೆರೆ. ಸೊ ಆಮಂತ್ರಿಸು ಅಂದರೆ ಆಹ್ವಾನಿಸುವುದು ಎಂದರ್ಥ, ಅಂದರೆ ಇನ್ವೈಟ್ ಮಾಡೋದು. ಓಕೆ, the next one ನೆರೆ ಅಂತ ಹೇಳಿದ್ರೇನು? ಎಲ್ಲರೂ ಜೊತೆಗೂಡುವುದು, ಒಟ್ಟಾಗಿ ಸೇರೋದು ಅಥವಾ ಒಂದು ಗುಂಪು ಸೇರುವುದನ್ನು ಏನು ಹೇಳ್ತೇವೆ ನಾವು? ನೆರೆ ಅಂತ ಹೇಳ್ತೇವೆ. ಸೊ ನೆಕ್ಸ್ಟ್ ಪದ ಮಾರ್ಗದರ್ಶನ.
ಏನಿದು? ಮಾರ್ಗದರ್ಶನ ಅಂದರೆ ತಿಳಿ ಹೇಳುವುದು ಅಥವಾ ದಾರಿ ತೋರುವುದು ಎಂದರ್ಥ. ಅಂದರೆ ಗೈಡೆನ್ಸ್ ಮಾಡ್ತೇವಲ್ಲ, ಟೀಚರ್ಸ್ ಆಲ್ಮೋಸ್ಟ್ ನಿಮಗೆ ಗೈಡೆನ್ಸ್ ಮಾಡ್ತಾರೆ ಅಲ್ವಾ? ಸೊ ಯಾವ ಥರ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿ ಹೇಳ್ತಾರೆ ಅಥವಾ ನಿಮಗೆ ಸರಿಯಾದದ್ದನ್ನು ತೋರಿಸ್ತಾರೆ. ಅದಕ್ಕೇನು ಹೇಳ್ತೀವಿ ನಾವು? ಮಾರ್ಗದರ್ಶನ ಅಂತ ಹೇಳ್ತೀವಿ. ನೆಕ್ಸ್ಟ್ ಪದ ನಸುಕು. ನಸುಕು ಅಂದರೆ ಮುಂಜಾನೆ, ಬೆಳಗಿನ ಜಾವ. ಅಂದರೆ ಬಹಳ ಬೇಗ ಎದ್ದಾಗ ನಿಮಗೆ ಅನಿಸುತ್ತೆ ಅಲ್ವಾ, ಫಾಗ್ ಎಲ್ಲ ಬಿದ್ದಿರುತ್ತಲ್ವಾ? ಸೊ ಅದಕ್ಕೆ ನಾವೇನು ಹೇಳ್ತೀವಿ? ಮುಂಜಾನೆ ಅಂದರೆ ಬಹಳ ಬೇಗ ಆಗುವಂಥದ್ದು. ಅದಕ್ಕೇನು ಹೇಳ್ತೀವಿ? ಬೆಳಗಿನ ಜಾವಕ್ಕೆ ನಸುಕು ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಪದ ಜಯಘೋಷ. ಜಯಘೋಷ ಅಂದರೆ ಜಯಕಾರ ಹಾಕೋದು ಅಲ್ವಾ? ಈಗ ನಾವು ಇಂಡಿಪೆಂಡೆನ್ಸ್ ಡೇ ಇದ್ದಾಗ ಏನು ಹೇಳ್ತೀವಿ? ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಹೇಳ್ತೀವಲ್ವಾ? ಸೊ ಅದಕ್ಕೆ ಏನು ಹೇಳ್ತಾರೆ? ಜಯಘೋಷ ಹಾಕೋದು ಅಥವಾ ಜಯಕಾರ ಮಾಡೋದು ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಪದ ವಿಜೇತರು ಅಂದರೆ ವಿನ್ನರ್ಸ್. ಸೊ ಗೆದ್ದವರಿಗೆ ನಾವೇನು ಹೇಳ್ತೀವಿ? ವಿಜೇತರು ಅಂತ ಹೇಳ್ತೀವಿ. ಯಾವುದೇ ಒಂದು ಕಾಂಪಿಟೇಷನಲ್ಲಿ ವಿನ್ ಆದವರಿಗೆ ವಿಜೇತರು ಅಂತ ಕರಿತೀವಿ. ಸೊ ಇಲ್ಲಿ ನಾವು ಸಣ್ಣ ಪದಗಳ ಒಂದು ಅರ್ಥಗಳನ್ನು ನೋಡಿಕೊಂಡು ಬಂದ್ವಿ. ಸೊ ನಮ್ಮ ನೆಕ್ಸ್ಟ್ ಒಂದು ನಮ್ಮ ಟಾಪಿಕ್ ಅಂದರೆ ಅದರ ಮುಂದುವರೆದಂತಹ ಭಾಗ ಯಾವುದು? ಟಿಪ್ಪಣಿ. ಟಿಪ್ಪಣಿ ಅಂದರೆ ಒಂದು ಸ್ವಲ್ಪ ಡೀಪಾಗಿ ಕೆಲವೊಂದು ಪದಗಳ ಅರ್ಥಗಳನ್ನು ಇಲ್ಲಿ ಕೊಟ್ಟಿರ್ತಾರೆ. ಸೊ ನೋಡೋಣ ಯಾವ ಪದಗಳು ಅಂತ. ಅತಿಥಿ. ಅತಿಥಿ ಅಂದರೆ ಯಾರು? ಆಹ್ವಾನಿತ ವ್ಯಕ್ತಿ. ಅಂದರೆ ನಾವು ಯಾರಿಗೆ ಇನ್ವೈಟ್ ಮಾಡಿರ್ತೀವಲ್ಲ ಆ ಪರ್ಸನ್ಗೆ ಅಥವಾ ಆ ವ್ಯಕ್ತಿಗೆ ನಾವೇನು ಹೇಳ್ತೀವಿ? ಅತಿಥಿ ಅಂದರೆ ಗೆಸ್ಟ್ ಅಲ್ವಾ ಕರಿತೀವಿ. ಅತಿಥಿ ಅಂದರೆ ಗೆಸ್ಟ್ ಅಂತ ಅರ್ಥ. ನೆಕ್ಸ್ಟ್ ಸಾಂಸ್ಕೃತಿಕ ಕಾರ್ಯಕ್ರಮ, ಕಲ್ಚರಲ್ ಪ್ರೋಗ್ರಾಮ್. ಸಂಸ್ಕೃತಿಗೆ ಸಂಬಂಧಿಸಿದ ಕಾರ್ಯಕ್ರಮ ಅಂದರೆ ನಮ್ಮ ಕಲ್ಚರಿಗೆ ಏನೇನು ಸಂಬಂಧಿಸಿದಂತಹ ಒಂದು ಪ್ರೋಗ್ರಾಮ್ ಇರುತ್ತೆ, ಅದಕ್ಕೆ ನಾವು ಸಂಸ್ಕೃತಿಗೆ ಸಂಬಂಧಿಸಿದಂಥ ಕಾರ್ಯಕ್ರಮಕ್ಕೆ ಏನು ಹೇಳ್ತೀವಿ? ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿ ಕರಿತೇವೆ. ಸೊ ನೆಕ್ಸ್ಟ್ ಬರುವಂತಹ ಪದ ರಾಷ್ಟ್ರ ನಾಯಕರು. ರಾಷ್ಟ್ರ ನಾಯಕರು ಅಂದರೆ ಯಾರು? ದೇಶ ಸೇವೆ ಮಾಡಿದ ಮಹನೀಯರು, ಅಂದರೆ ದೇಶಕ್ಕಾಗಿ ಹೋರಾಡಿದಂತಹ ಮಹಾನ್ ವ್ಯಕ್ತಿಗಳಿಗೆ ನಾವು ಏನಂತ ಕರಿತೀವಿ? ರಾಷ್ಟ್ರ ನಾಯಕರು ಅಂತ ಹೇಳಿ ಅವರಿಗೆ ಕರಿತೀವಿ. ನೆಕ್ಸ್ಟ್ ಪದ ಪ್ರಭಾತ ಪೇರಿ ಅಂದರೆ ಏನು? ಪ್ರಭಾತ ಪೇರಿ ಅಂದರೆ ಬೆಳಗಿನ ಜಾವದಲ್ಲಿ ನಡೆಸುವ ಒಂದು ಮೆರವಣಿಗೆ. ನಾವು ಕೂಡ ಮೆರವಣಿಗೆ ಹೋಗ್ತಾ ಇರ್ತೇವಲ್ಲ, ನಾವು ಬಹಳ ಕಡಿಮೆ, ಬಟ್ ಸ್ಕೂಲಿಂದ ಆಲ್ಮೋಸ್ಟ್ ಹೋಗ್ತಾರೆ. ಸೊ ಪ್ರಭಾತ ಪೇರಿ ಅಂದರೆ ಏನು ಮಕ್ಕಳೇ? ಇಲ್ಲಿ ಬೆಳಗಿನ ಜಾವದಲ್ಲಿ ನಡೆಸುವಂಥ ಒಂದು ಮೆರವಣಿಗೆಗೆ ನಾವೇನು ಹೇಳ್ತೀವಿ? ಪ್ರಭಾತ ಪೇರಿ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಪದ ಸಮವಸ್ತ್ರ. ಸಮವಸ್ತ್ರ ಅಂದರೆ ಏನು? ಒಂದೇ ರೂಪದ ವಸ್ತ್ರವನ್ನು ಧರಿಸುವುದು. ಅಂದರೆ ಎಲ್ಲರ ಒಂದು ಹಾಕಿಕೊಂಡಿರುವಂತಹ ಬಟ್ಟೆ ಏನಿರುತ್ತೆ ಸಮವಾಗಿರುತ್ತೆ, ಅಂದರೆ ಒಂದೇ ರೂಪವಾಗಿರ್ತದೆ. ಸೊ ಸಿಂಪಲ್ ಆಗಿ ಹೇಳೋದಂದರೆ ಯೂನಿಫಾರ್ಮ್ ಅಲ್ವಾ? ನೀವೆಲ್ಲ ಹಾಕೊಳ್ಳುವಂಥ ಯೂನಿಫಾರ್ಮ್ ಎಲ್ಲರದು ಸೇಮ್ ಇರುತ್ತಲ್ವಾ? ಸೊ ಸಮವಸ್ತ್ರ ಅಂದರೆ ಏನು ಮಕ್ಕಳೇ? ಯೂನಿಫಾರ್ಮ್ ಅಂತ ಅರ್ಥ. ಸೊ ಇಲ್ಲಿಗೆ ನಾವು ಪದಗಳ ಅರ್ಥ ಮತ್ತು ಟಿಪ್ಪಣಿಯನ್ನು ಮುಗಿಸಿರುತ್ತೇವೆ. ಸೊ ಇವತ್ತಿನ ನಿಮ್ಮ ಹೋಮ್ವರ್ಕ್, ಮನೆ ಕೆಲಸ ಏನು ಅಂದರೆ, ಕೊಟ್ಟಿರುವ ಪದಗಳ ಅರ್ಥ ಮತ್ತು ಟಿಪ್ಪಣಿಯನ್ನು ಒಂದು ಬಾರಿ ಶುದ್ಧವಾಗಿ ಓದಿ ಬರಿಬೇಕು. ಓಕೆ, ಫಸ್ಟು ನೀವೆಲ್ಲ ಪದಗಳನ್ನು ಓದಬೇಕು, ನಂತರ ಅದನ್ನು ಶುದ್ಧವಾಗಿ ಬರಿಬೇಕು, ಅಂದರೆ ನೀಟಾಗಿ ಬರಿಬೇಕು. ಅದು ನಿಮ್ಮ ಇವತ್ತಿನ ಹೋಮ್ವರ್ಕ್, ಅಂದರೆ ಇವತ್ತಿನ ಕೆಲಸ. ಸೊ ಇದನ್ನು ನೀಟಾಗಿ ಮುಗಿಸಿ ಮಕ್ಕಳೇ. ಆನಂತರ ಮುಂದಿನ ತರಗತಿಯಲ್ಲಿ ಸಿಗೋಣ. Thank you, ಧನ್ಯವಾದಗಳು.